ಶಿಕ್ಷಕ ಮಿತ್ರರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ಶಾಲೆಯ ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಪೂಜೆ ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಂತ ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲಾ ಶಿಕ್ಷಕರಲ್ಲಿ ಕೇಳ್ಕೊಳ್ತೇನೆ.
ಸಂವಿಧಾನ ಪೀಠಿಕೆ. ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು, ನಾವು ಭಾರತದ ಪ್ರಜೆಗಳಾದ ನಾವು, ನಾವು ಭಾರತವನ್ನು ಒಂದು, ಭಾರತವನ್ನು ಒಂದು, ಸಾರ್ವಭೌಮ, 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 ಸಮಾಜವಾದಿ, ಸಮಾಜವಾದಿ. ಭಾರತವನ್ನು ಒಂದು, ಭಾರತವನ್ನು ಒಂದು, ಜಾತ್ಯತೀತ, ಜಾತ್ಯತೀತ, ಪ್ರಜಾಸತ್ತಾತ್ಮಕ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ
ಸಂವಿಧಾನವನ್ನು ರಚಿಸುವ ಕೆಲಸವನ್ನು 1946ರಲ್ಲಿ ಸ್ಥಾಪಿಸಲಾದ ಸಂವಿಧಾನ ಸಭೆ ಆರಂಭಿಸಿತ್ತು. ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ನಡೆದ ಚರ್ಚೆಗಳ ನಂತರ ಸಂವಿಧಾನವು 1949ರ ನವೆಂಬರ್ 26ರಂದು
ಕರೆಯುತ್ತೇವೆ. ಈ ದಿನ ಪ್ರಾರಂಭವಾದುದು 2015ರಂದು. ಈ ಸಂವಿಧಾನ ನವೆಂಬರ್ 26 ಅಳವಡಿಸಲಾಯಿತು. ನಮ್ಮ ಸಂವಿಧಾನವು ವಿಶೇಷ ದೊಡ್ಡ ಲಿಖಿತ ಸಂವಿಧಾನ.
1949 ನವೆಂಬರ್ 26ರಂದು ಏನಾಯ್ತಪ್ಪ ಅಂದ್ರ ನಮ್ಮ ಸಂವಿಧಾನವನ್ನು ಅಂಗೀಕಾರವಾಯ್ತು. ಅಂಗೀಕಾರ ಅಂದ್ರ ಈ ಒಂದು ಸಂವಿಧಾನ ರಚನೆ ಮಾಡ್ಲಾಕ ಎಷ್ಟು ಮಂದಿ ಇದ್ರಪ್ಪ ಅಂತಂದ್ರೆ 299 ಮಂದಿ ಇದ್ರು. ಆ 299 ಮಂದಿಯಲ್ಲಿ 15 ಮಂದಿ ಮಹಿಳೆಯರು ಇದ್ರು. ಅದರಲ್ಲಿ ಮತ್ತು ಕರ್ನಾಟಕದಲ್ಲಿ ಇಬ್ಬರು ಮಹಾನ್ ಪುರುಷರಿದ್ರು. ಅವ್ರು ಯಾರಪ್ಪ ಅಂದ್ರೆ ಇನ್ನು ಇಬ್ಬರು ಕರ್ನಾಟಕದಲ್ಲಿ ಎಸ್ ನಿಜಲಿಂಗಪ್ಪ ಮತ್ತು ಇನ್ನೊಬ್ಬರು ಕೆ.ಸಿ. ರೆಡ್ಡಿ. ಇವರೆಲ್ಲರೂ ಸೇರಿ ಏನ್ ಮಾಡಿದ್ರಪ್ಪ, ಒಂದು ಸಂವಿಧಾನವನ್ನು ರಚನೆ ಮಾಡ್ಬೇಕಂತ. ಅದಕ್ಕೆ
ಕುಂತ್ಕೊಂಡಾಗ ಕೈಯ ಕಲ್ಲಿಡ್ಕೊಂಡು ಇದ್ ಮಾಡೋದು ಮಾಡಬಾರ್ದು, ಕರೆಕ್ಟ್. ಆಮೇಲೆ ಪ್ರಬಂಧ ಸ್ಪರ್ಧೆ. ಆ ಪ್ರಬಂಧ ಸ್ಪರ್ಧೆಗೆ ನೀವು ಸುಮ್ ಸುಮ್ನೆ ಪ್ರಬಂಧ ಬರೆಯಕ್ಕಾಗತ್ತ ನಿಮ್ಗ? ಕ್ವಿಜ್ಜಿಗೆ ಸುಮ್ ಸುಮ್ನೆ ಆನ್ಸರ್ ಹೇಳಕ್ ಬರ್ತದ ನಿಮ್ಗ? ಅವಾಗ ನೀವೇನ್ ಮಾಡ್ತೀರಿ? ಯಾವ್ದ್ರ ಬಗ್ಗೆ ಓದ್ಕೊಂತೀರಿ? ಸಂವಿಧಾನದ ಬಗ್ಗೆ ಓದ್ಕೊಂತೀರ. ಅವಾಗ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಆದ್ರೂ ಕೂಡ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಹೆಚ್ಚಿನ ಬಗ್ಗೆ, ಸಂವಿಧಾನದ ಬಗ್ಗೆ ನೀವು ಹೆಚ್ಚಿಗೆ ಮಾಹಿತಿ ತಿಳ್ಕೊಂತೀರ ಅನ್ನೋ ಉದ್ದೇಶದಿಂದ ಸರ್ಕಾರ ಏನ್ ಮಾಡೈತಿ, ಈ ರೀತಿಯಾಗಿ ಸರ್ಕ್ಯುಲರ್ನ ಕೊಟ್ಟೈತಿ. ಈ ಸಂವಿಧಾನ ದಿನ ಬಂದಿರೋದ್ರಿಂದ ನಮ್ಗೆ ಏನಾದ್ರೂ ಯೂಸ್ ಆಗೈತೆ? ಏನ್ ಯೂಸ್ ಆಗೈತಿ? ಆಗೈತಿ? ಒಬ್ರು ಯಾರಾದ್ರೂ ಹೇಳ್ರಿ ಎದ್ದಿಂತು.
ಹಾ, ಮೈಕ್ನಾಗ ಹೇಳು. ಹಾ, ಅಲ್ಲೇ ನಿಂತು ಹೇಳು.
ರೀ, ಕಾನೂನು ಬಗ್ಗೆ ತಿಳ್ಕೊತೀರಿ ಮತ್ತು ರಾಜರ ಆಡಳಿತ ಬಗ್ಗೆ ತಿಳ್ಕೊತೀರಿ ಮತ್ತು ಪ್ರಜಾಪ್ರಭುತ್ವ ತಿಳ್ಕೊತೀರಿ. ಆಯ್ತು.
ಒಂದ್
ಹಾಗೂ ಸಂವಿಧಾನ ದಿನವನ್ನು ಇವತ್ತು ಆಚರಣೆ ಮಾಡ್ತೀವಲ್ಲ, ಹೌದಿಲ್ಲ? ನಿಮ್ಗೆಲ್ಲರಿಗೂ ಮತ್ತು ನಮ್ಮ ದೇಶದ ಎಲ್ಲಾ ನಾಗರಿಕರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತೇನೆ.
ಸಮಗ್ರ ಸಮೃದ್ಧಿಯನ್ನು, ಭಾರತ ದೇಶದ ಸಮಗ್ರ ಸಮೃದ್ಧಿಯನ್ನು, ಸರ್ವ ಜನಾಂಗದ ಆರ್ಥಿಕ ಸಮತೆಯನ್ನು, ಸರ್ವ ಜನಾಂಗದ ಆರ್ಥಿಕ ಸಮತೆಯನ್ನು ಸಮಾನತೆಯ ಹಕ್ಕಿನಿಂದ ಗಟ್ಟಿಗೊಳಿಸಿದ ಆರ್ಥಿಕ ಜ್ಞಾನಿ. ಎಲ್ಲಾ ಜನತೆಗೂ ರಾಜಕೀಯ ಅಧಿಕಾರವನ್ನು, ಎಲ್ಲಾ ಜನತೆಗೂ ರಾಜಕೀಯ ಅಧಿಕಾರವನ್ನು, ಕಟ್ಟ ಕಡೆಯ ವ್ಯಕ್ತಿಗೂ ಸಂಸತ್ತಿನ ಬಾಗಿಲನ್ನು, ಕಟ್ಟ ಕಡೆಯ ವ್ಯಕ್ತಿಗೂ ಸಂಸತ್ತಿನ ಬಾಗಿಲನ್ನು ಮತದಾನದ ಹಕ್ಕಿನಿಂದ ಖಚಿತಗೊಳಿಸಿದ ರಾಜಕಾರಣಿ, ಮತದಾನದ ಹಕ್ಕಿನಿಂದ ಖಚಿತಗೊಳಿಸಿದ ರಾಜಕಾರಣಿ. ದಿಕ್ಕಿಲ್ಲದವರ ನೋವಿನ ಮನದ ಆಕ್ರಂದನವನ್ನು, ದಿಕ್ಕಿಲ್ಲದವರ ನೋವಿನ ಮನದ ಆಕ್ರಂದನವನ್ನು, ದನಿಯಿಲ್ಲದವರ ಮೂಕ ವೇದನೆಯ ವ್ಯಥೆಯನ್ನು, ದನಿಯಿಲ್ಲದವರ ಮೂಕ ವೇದನೆಯ ವ್ಯಥೆಯನ್ನು ಕಾನೂನಿನ ಗುರಾಣಿ ಹಿಡಿದು ಎದುರಿಸಿದ ಮಹಾಸೇನಾನಿ, ಕಾನೂನಿನ ಗುರಾಣಿ ಹಿಡಿದು ಎದುರಿಸಿದ ಮಹಾಸೇನಾನಿ. ಶತಶತಮಾನಗಳ ಅಸಮಾನತೆಯ ಗೋಡೆಯನ್ನು, ಶತಶತಮಾನಗಳ ಅಸಮಾನತೆಯ ಗೋಡೆಯನ್ನು, ಸಹಸ್ರಾರು ಕಾಲಗಳ ಮೌಢ್ಯದ ಮಹಾಕೂಪವನ್ನು, ಸಹಸ್ರಾರು ಕಾಲಗಳ ಮೌಢ್ಯದ ಮಹಾಕೂಪವನ್ನು ಲೇಖನಿಯ ಖಡ್ಗ ಹಿಡಿದು ಸರಿ ಮಾಡಿದ ವಿಶ್ವಜ್ಞಾನಿ, ಲೇಖನಿಯ ಖಡ್ಗ ಹಿಡಿದು ಸರಿ ಮಾಡಿದ ವಿಶ್ವಜ್ಞಾನಿ. ಧನ್ಯವಾದ.
ಅಂತ್ವಿ. ಏನಂತ್ವಿ? ಪ್ರಜಾಪ್ರಭುತ್ವ ಅನ್ನೋದು ಕೂಡ ನಮ್ಮ ಸಂವಿಧಾನದ ಒಂದು ಲಕ್ಷಣ, ಒಂದು ಪಾಯಿಂಟ್ ಅಷ್ಟೇ ಅದು. ಈಗ ಕೇಳ್ರಿ, ಏನದು? ನಮ್ಮ ದೇಶ ಹೆಂಗ್ ನಡಿಬೇಕಪ್ಪ ಅಂದ್ರೆ ಜನರಿಂದ ಆಯ್ಕೆ ಆಗಿರ್ತಕ್ಕಂತ ವ್ಯಕ್ತಿಗಳಿಂದ ನಡಿಬೇಕು. ಅವಾಗ ಅದಕ್ಕಿಂತ ಮುಂಚೆ ಬ್ರಿಟಿಷ್ ಸರ್ಕಾರ ಇತ್ತಲ್ಲ, ನಮ್ ಸ್ವಾತಂತ್ರ್ಯ ಸಿಕ್ಕ ನಂತರ ಹೆಂಗ್ ನಮ್ ದೇಶ ನಡಿಬೇಕು ಅನ್ನೋದಕ್ಕೆ ನಾವು ಎಲ್ಲ ಸಂವಿಧಾನದಲ್ಲಿ ಅಂಶಗಳನ್ನ ಅಳವಡಿಸ್ಕೊಂಡ್ವಿ. ಈಗ ಹೇಳಿದ್ವಲ್ಲ, 395 ವಿಧಿಗಳು, 22 ಭಾಗಗಳು, 8 ಅನುಸೂಚಿಗಳಂತ ಏನಂದಿವಲ್ಲ ನಾವು, ಆ ಪ್ರತಿಯೊಂದು ಭಾಗದಲ್ಲಿಯೂ ಕೂಡ ನಮ್ಮ ದೇಶ ಹೆಂಗ್
7 ಸೆಕೆಂಡ್. ಆಚರಣೆ ಮಾಡುತ್ತೇವೆ.
1949 ಜನವರಿ 26ರಂದು ಆಚರಣೆ ಮಾಡುತ್ತೇವೆ.
ಸಂವಿಧಾನದಲ್ಲಿರುವ ಒಟ್ಟು ಭಾಗಗಳು ಎಷ್ಟು? ಸರಿಯಾದ ಉತ್ತರ 22. ಸುಪ್ರೀಂ ಕೋರ್ಟ್ ಎಲ್ಲಿದೆ? ಭಾರತದ ಸುಪ್ರೀಂ ಕೋರ್ಟ್ ಎಲ್ಲಿದೆ? ಸರಿಯಾದ ಉತ್ತರ ದೆಹಲಿ. ಪ್ರಸ್ತುತ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಪ್ರಸ್ತುತ ಮೂಲಭೂತ ಹಕ್ಕುಗಳ ಸಂಖ್ಯೆ 11. ತಪ್ಪಾದ ಉತ್ತರ. 6 ಸರಿಯಾದ ಉತ್ತರ.
ಇಷ್ಟೊತ್ತಕ ಏನ್ ಮಾಡಿದ್ರು? ರಸಪ್ರಶ್ನೆ ಸ್ಪರ್ಧೆನ ಏರ್ಪಡಿಸಿದ್ವಿ, ಹೌದಾ? ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಐದು ತಂಡಗಳು ಭಾಗವಹಿಸಿದ್ರಿ. ಆ ಐದು ತಂಡಗಳಲ್ಲಿ ಐದು ಸುತ್ತುಗಳಲ್ಲಿ ಏನ್ ಮಾಡಿತ್ತು ನಮಗೆ? ರಸಪ್ರಶ್ನೆ ಸ್ಪರ್ಧೆ ನಡೆದಿತ್ತು. ಆ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವಂತಹ ತಂಡ ಡಾಕ್ಟರ್ BR Ambedkar ತಂಡ ಪ್ರಥಮ ಸ್ಥಾನ ಗಳಿಸಿದೆ. ಅವರಿಗೆಲ್ಲರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸೋಣ. ಓಕೆ, ನೆಕ್ಸ್ಟ್ ಅದೇ ರೀತಿಯಾಗಿ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನದಲ್ಲಿ KC Reddy ತಂಡ 7 ಅಂಕಗಳನ್ನು ಪಡೆದು ಎರಡನೇ ಸ್ಥಾನದಲ್ಲಿದೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯಿಂದ ಅಭಿನಂದನೆ ಸಲ್ಲಿಸೋಣ. ನೆಕ್ಸ್ಟ್ ಥರ್ಡ್ ಪ್ಲೇಸ್ ಅಲ್ಲಿ ಯಾವ್ದಿದೆ ಅಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ತಂಡ ಇದೆ. ಅವರಿಗೂ ಕೂಡ ಅಭಿನಂದನೆಗಳು. ಆಮೇಲೆ ಉಳಿದಂತ ಎರಡು ತಂಡಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಲ್ಲಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನು ಮುಕ್ತಾಯ ಮಾಡುತ್ತಿದ್ದೇವೆ.